ಹಲೋ ಹಾಯ್ ನಮಸ್ತೆ ಎಲ್ಲರಿಗೂ.
ಝೂಮ್ ಮಾಡು,
ಎಲ್ಲರೂ ಹೇಗಿದ್ದೀರಾ? ನಾ ಇದು ಶನಿವಾರ ಮತ್ತು ಭಾನುವಾರದ ವ್ಲಾಗ್ ಆಗಿದೆ.
ಝೂಮ್ ಮಾಡ ಅಂತ
ನಿನ್ನೆ ರಾತ್ರಿಯೇ ಇಲ್ಲಿ ಓಡಾಡ್ತಿದೆಯಲ್ಲ ಈ ಪಕ್ಷಿ, ನಾಲ್ಕು ಮರಿಗಳು ಮಳೆಯಿಂದ ಹೊರಗಡೆ ಬಿದ್ದಿದ್ದು.
ಆನ್ ಮಾಡಿದ್ಯಾ?
ಸೊ ಹಾಗಾಗಿ ಅದನ್ನು ತಗೊಂಡು ಬಂದು ನಮ್ಮ ಮನೆಯವರು ಒಂದು ಇಟ್ಕೊಂಡಿದ್ರು ನಮ್ಮ ಪಕ್ಷಿಗೂಡಲ್ಲಿ. ಅವರ ಅಮ್ಮ ಬೆಳಗ್ಗೆ ಎದ್ದೇಳೋಷ್ಟರಲ್ಲೇ ತನ್ನ ಮರಿನ ಹುಡ್ಕೊಂಡು ಬಂದು ಯಾರ್ಯಾರು ಓಡಾಡ್ತಿದ್ದಾರೆ ಮನೆ ಬಾಗಿಲಲ್ಲೆಲ್ಲ ಕಚ್ಚುತ್ತಾ ಇದೆ ನೋಡಿ. ಅಮ್ಮ ಅಲ್ವಾ, ತಾಯಿ ಯಾರೇ ಆಗಿರಲಿ, ಪ್ರಾಣಿ ಪಕ್ಷಿ ಮನುಷ್ಯರೇ ಇರಲಿ, ಸೊ ತನ್ನ ಮಕ್ಕಳಿಗೆ ಇರಬೇಕಾಗಿರೋಂಥ ಕೊಡಬೇಕಾಗಿರುವಂಥ ಪ್ರೀತಿ ವಾತ್ಸಲ್ಯ ಇದ್ದೇ ಇರುತ್ತೆ ತಾಯಿಗೆ ಅಂತ ಹೇಳ್ಬೋದು. ಇದೊಂದು ಉದಾಹರಣೆ ಅಂತಲೇ ಹೇಳ್ಬೋದು. ಸೊ ಬೆಳಿಗ್ಗೆ ಎದ್ದು ಎಲ್ಲೂ ಓಡಾಡಲಿಕ್ಕೂ ಬಿಡ್ತಾ ಇಲ್ಲ, ಅದು ಮರಿನ ಕರ್ಕೊಂಡೋಗೋವರೆಗೂ ಬಿಟ್ಟಿಲ್ಲ. ಅದು ರಾತ್ರಿಯೆಲ್ಲ ಸುಮ್ಮನೆ ಇದ್ದು ಬೆಳಿಗ್ಗೆ ಐದು ಗಂಟೆ ಐದೂವರೆ ಹಂಗೆಲ್ಲ ಬಂದುಬಿಟ್ಟಿದೆ ಮನೆಗೆ, ಸೌಂಡ್ ಮಾಡ್ತಾ ಇದೆ. ಅದು ಮರಿ ಕರ್ಕೊಂಡೋಗೋವರೆಗೂ ಸಮಾಧಾನನೇ ಇಲ್ಲ ನೋಡಿ. ಇನ್ನು ಎರಡು ನಮ್ಮ ಪಾರ್ಕಿಂಗಲ್ಲಿದೆ ಇನ್ನೂ ಎರಡು ಪಕ್ಷಿಗಳು, ಅಲ್ಲಿಗೂ ಕೂಡ ಬಂದು ಕರ್ಕೊಂಡು ಹೋಗ್ಬೋದು ಅನಿಸುತ್ತೆ. ಅದ್ರ ಮರಿ ಸೌಂಡ್ ಮಾಡ್ತಿರೋದು ನೋಡಿನೇ ಪ ತಾಯಿ ತಂದೆ ಇಬ್ಬರೂ ಬಂದು ಕರ್ಕೊಂಡು ಹೋಗಿದ್ದಾರೆ. ಎರಡು ಪಕ್ಷಿ ಇದೆ ಮತ್ತು ಇನ್ನೊಂದು ವಿಡಿಯೋದಲ್ಲಿ ದೂರ ಕಾಣಿಸ್ತಾ ಇದೆ ನೋಡಿ, ಅದನ್ನು ತೋರಿಸ್ತೀನಿ. ಅಲ್ಲಿ ದೂರ ಕೂತಿದೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಎರಡು ದೊಡ್ಡ ಇದ್ರ ಮೇಲೆ ಕೂತಿದೆ ನೋಡಿ, ಝೂಮ್ ಮಾಡ್ತಾ ಇದ್ದೀನಿ. ಅಲ್ಲಿ ಕೂತ್ಕೊಂಡಿದೆ. ಅವೆರಡೂ ಅಷ್ಟೇ ಮರಿ ಕರ್ಕೊಂಡು ಹೋಗೋವರೆಗೂ, ಆ ಪಕ್ಷಿ ಮರಿನ ಕರ್ಕೊಂಡು ಹೋಗೋವರೆಗೂ ಎಲ್ಲರ ಮೇಲೂ ದಾಳಿ ಮಾಡ್ತಾ ಇದೆ. ಯಾರಾದ್ರೂ ಹಾನಿ ಮಾಡಿಬಿಡ್ತಾರೋ ತನ್ನ ಮಕ್ಕಳಿಗೆ ಅಂತ ಹೇಳಿ ಅಲ್ವಾ. ಎಷ್ಟು ಖುಷಿ ಆಗುತ್ತೆ, ಪ್ರಾಣಿ ಪಕ್ಷಿಗಳೇ ಇಷ್ಟು ಪ್ರೀತಿ ಮಾಡ್ತವೆ ಅಂದಮೇಲೆ ಮನುಷ್ಯರು ಖಂಡಿತವಾಗ್ಲೂ ತನ್ನ ಮಕ್ಕಳನ್ನ ಪ್ರೀತಿ ಮಾಡಲೇಬೇಕು ನೋಡಿ. ಇನ್ನೊಂದು ಪಾರ್ಕಿಂಗಲ್ಲಿ ಬೈಕ್ ಮೇಲೆ ಕೂತಿದೆ. ಅವರಮ್ಮ ಬರ್ತಾನೆ ಇದ್ದಾರೆ ಆ ಮಗುನ ಕರ್ಕೊಂಡು ಹೋಗೋದಕ್ಕೆ. ಅದ್ರ ಕೈಲಿ ಹಾರ್ಲಿಕ್ಕೆ ಆಗ್ತಿಲ್ಲ, ತುಂಬ ಚಿಕ್ಕ ಮರಿ ಅಲ್ವಾ. ನೆನ್ನೆ ರಾತ್ರಿ ಮಳೆಯಲ್ಲೆಲ್ಲ ಸ್ವಲ್ಪ ನೆಂದು ಬಿಟ್ಟಿದೆ, ಅದ್ರ ಗೂಡೆಲ್ಲ ಹಾಳಾಗ್ಬಿಟ್ಟಿದೆ. ಹಾಗಾಗಿ ಒಂದು ಮಾತ್ರ ನನ್ನ ಹಸ್ಬೆಂಡ್ ಕೈಗೆ ಸಿಕ್ತು, ತೊಗೊಂಡು ಬಂದವರು ಪಂಜರದಲ್ಲಿ ಇಟ್ಟಿದ್ರು. ಫುಡ್ಡೆಲ್ಲ ಕೊಟ್ಟು ನೀರೆಲ್ಲ ಕೊಟ್ಟು ಕೇರ್ ಮಾಡಿದ್ರು. ಬಟ್ ಆದರೂ ಅವ್ರ ಅಮ್ಮ ಬಂದು ಕರ್ಕೊಂಡು ಹೋಗ್ಲಿಕ್ಕೆ ಎತ್ಕೊಂಡು ಬಂದಿದ್ದಾರೆ. ಒಂದು ಕರ್ಕೊಂಡು ಹೊರ್ಟೋಯ್ತು, ಇದು ಎರಡನೇ ಪಕ್ಷಿ. ಸೊ ಅವರಮ್ಮ ಬಿಡ್ತಾನೆ ಇಲ್ಲ ಯಾರಿಗೂ ಕೂಡ ಜಾಗಕ್ಕೆ ಮುಟ್ಲಿಕ್ಕೆ ಆಗಲಿ ಅಥವಾ ಏನಾದರೂ ಮಾಡಿಬಿಡ್ತಾರೆ ಅನ್ನೋ ಕಾಮನಾಗಿ ಭಯ ಇದ್ದದ್ದೇ ಅಲ್ವಾ. ಸೊ ಹಾಗಾಗಿ ಅವರಮ್ಮ ಬರ್ತಾರೆ, ಓಡಾಡ್ತಿರ್ತಾರೆ. ಯಾರಾದರೂ ಅಕ್ಕಪಕ್ಕ ಅಥವಾ ಗಾಡಿ ಪಾರ್ಕ್ ಮಾಡಿರೋ ಕಡೆ ಬೈಕ್ ತೊಗೊಂಡೋಗ್ಬೇಕು ಅಂದರೆ ಅಥವಾ ಕಾರ್ ತೊಗೊಂಡೋಗ್ಬೇಕು ಅಂತಂದರೆ ಅವ್ರ ಮೇಲೂ ಕೂಡ ದಾಳಿ ಮಾಡ್ತಾನೆ ಇದ್ದಾರೆ. ಇನ್ನೂ ಎರಡು ಮೂರು ಪಕ್ಷಿಗಳು ಅಲ್ಲಲ್ಲೇ ಅಲ್ಲಲ್ಲೇ ಇದೆ. ಸೊ ಯಾರಾದ್ರೂ ಏನು ಭಯಪ್ಪ ನಮಗೆ ಅಂದರೆ ಬೈಕು ಅದು ನೋಡ್ದೇ ಕಾರೋ ಬೈಕ್ ಏನಾದರೂ ಹತ್ತಿಸ್ಬಿಡ್ತಾರೆ ಅನ್ನೋ ಒಂದು ಭಯ ಅಷ್ಟೇ. ಅಂದರೆ ಎಲ್ಲರಿಗೂ ಹೇಳ್ತಾ ಕೂರೋಕ್ಕಾಗಲ್ಲ ಅಲ್ವಾ, ಅಲ್ಲಿ ಪಕ್ಷಿಗಳಿದೆ, ಬೈಕಲ್ಲಿ ಹುಷಾರಾಗಿ ಹೋಗಿ ಅಥವಾ ಕಾರಲ್ಲಿ ಹುಷಾರಾಗಿ ಹೋಗಿ ಏನೂ ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ. ಎತ್ತಿಡೋದಕ್ಕೂ ಬಿಡಲ್ವಲ್ಲ, ಎರಡು ಮೂರು ಪಕ್ಷಿಗಳು ಬಂದು ದಾಳಿ ಮಾಡುತ್ತೆ, ಕಚ್ಬಿಡುತ್ತೆ, ತನ್ನ ಪ ಪಕ್ಷಿ ಮರಿಗಳಿಗೆ ಏನಾದರೂ ಮಾಡಿಬಿಡ್ತಾರೆ ಅಂತ.
ಒಂದು ಅರ್ಧ ಗಂಟೆ ಒಂದು ಗಂಟೆ ಪಾಪ ಅದನ್ನು ನೋಡೋಕ್ಕೆ ಆಯಿತು, ಅದನ್ನು ಶೇವ್ ಮಾಡೋದ್ರಲ್ಲೇ ಆಯಿತು. ಫೈನಲಿ ಅದನ್ನ ತೊಗೊಂಡೋಗಿ ಕಾಂಪೌಂಡ್ ಇದೆ ಅಲ್ಲಿ, ಕಾಂಪೌಂಡ್ ಹತ್ರ ಬಿಟ್ಟ ಮೇಲೆ ಅದು ಅವರಮ್ಮ ಅದನ್ನು ಕರ್ಕೊಂಡು ಹಾರೋಯ್ತು. ಸ್ವಲ್ಪ ಸ್ವಲ್ಪ ಅಷ್ಟೇ ಹಾರಕ್ಕೆ ಬರುತ್ತೆ, ಇನ್ನು ಪುಟಾಣಿ ಮರಿಗಳಿವು. ಸೊ ಒಂಥರ ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಖುಷಿ ಆಯಿತು ಅನ್ಬೋದು. ಮನೇಲಿ ಮಕ್ಳುಗಳೆಲ್ಲ ನನ್ನ ಮಗು ಏನಾಯಿತು ನೋಡೋಕೆ ಹೋದ್ಲು, ಅವಳ ಮೇಲೂ ಕೂಡ ಹಾರು ಬಂತು, ಕಚ್ಚಿತ್ತು ಅಲ್ವಾ. ತಾಯಿಯಂದ್ರಿಗೆ ಎಷ್ಟು ಪ್ರೀತಿ ಇದೆ ಮಕ್ಳುಗಳಿಗೆ ಅಲ್ವಾ, ಪ್ರಾಣಿ ಪಕ್ಷಿಗಳಿಗೆ ಅಷ್ಟು ಪ್ರೀತಿ ಇದೆ ಅಂದಮೇಲೆ ಇನ್ನು ಮನುಷ್ಯರು ಖಂಡಿತವಾಗ್ಲೂ ಪ್ರೀತಿ ಇಡಲೇಬೇಕು.
ಈ ಇಲ್ಲಿ ಎಷ್ಟು ಪುಟಾಣಿ ಪಾಪ ಅವರಮ್ಮ ಬಂತು ನೋಡು.
ನೋಡಿ ಇನ್ನೂ ಒಂದಿದೆ ಇದು, ಇದು ಇನ್ನೂ ಮೂರನೇ ಮರಿ ಇದು. ಇನ್ನೊಂದು ಇದು ಫಸ್ಟ್ ಇದನ್ನ ಕಾಂಪೌಂಡಿಗೆ ತೊಗೊಂಡೋಗ್ಬಿಟ್ವಿ, ಇದು ಮೂರನೇ ಮರಿ ಸಿಕ್ಕಾಕೊಂಡಿದೆ. ಇದು ಮೂರನೇದು ಬಂದು ಮತ್ತೆ ಅವರಮ್ಮ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದಾರೆ. ಅಲ್ಲಿ ಇಲ್ಲಿ ಬಂದು ಬಂದು ಟ್ರೈ ಮಾಡ್ತಿದ್ದಾರೆ ಅದು, ಬಟ್ ಹಾರಕ್ಕೆ ಆಗ್ತಿಲ್ಲ ಅದ್ರ ಕೈಗೆ.
ಹ್ಮ್ ಹ್ಮ್ ನೋಡ.
ಟೋಟಲಿ ನಾಲ್ಕು ಮರಿ ರೆಸ್ಕ್ಯೂನಲ್ಲಿದ್ದಿದ್ದು ನಿನ್ನೆ. ಎರಡು ಪಕ್ಷಿ ಬಂದಿದೆ, I think ಅವ್ರ ಅಪ್ಪ ಅಮ್ಮ ಇಬ್ಬರು ಅನ್ಕೊತೀನಿ. ಸೊ ಫೈನಲಿ ಅವ್ರ ಅಪ್ಪ ಅಮ್ಮ ಎಲ್ಲ ನಾಲ್ಕು ಮರಿಗಳನ್ನೂ ಕರ್ಕೊಂಡು ಹೋಗಿದೆ.
ಓ ಹೌದಾ, ಗೋ ಕೊಡ್ತೈತಾ?
ಜೊತೆಯಲ್ಲಿ ಎಲ್ಲ ಸರ್ಚ್ ಮಾಡಿದ್ವಿ. ನಮಗೂ ಸ್ವಲ್ಪ ಹ್ಯಾಪಿ ಆಯಿತು, ಖುಷಿ ಆಯಿತು. ಇದರಿಂದ ಒಂದು ಪಾಠ ಕಲ್ತಂಗೂ ಆಯಿತು.
ಆ ಅಣ್ಣ ಅಂತ ನೋಡಕ್ ಹೋಗ್ತಿದೆ ಅದ್ ಹತ್ರಕ್ಕೆ.
ನನ್ನ ಹಸ್ಬೆಂಡ್ ಒಂದು ನನಗೆ ಸೋಪ್ದು ಚಾಲೆಂಜ್ ಕೊಟ್ಟಿದ್ದಾರೆ, ಮ್ಯಾಜಿಕ್ ಸೋಪ್, ಗರ್ ಮ್ಯಾಜಿಕ್ ಸೋಪ್ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಆಯುರ್ವೇದಿಕ್ ಸೋಪ್ ಇದು. ಮಕ್ಕಳು ಯೂಸ್ ಮಾಡ್ಬೋದು, ಐದು ವರ್ಷದ ಮೇಲ್ಪಟ್ಟ ಮಕ್ಕಳುಗಳು ಯೂಸ್ ಮಾಡ್ಬೋದು, ಹಾಗೆ ಅಡಲ್ಟ್ಸ್ ಕೂಡ ಯೂಸ್ ಮಾಡ್ಬೋದು. ಇದೇನಪ್ಪ ಇದರಿಂದ ಏನಾಗುತ್ತೆ ಅಂದರೆ ಬಾಡಿ ಟ್ಯಾನ್, ಫೇಸು ಮತ್ತು ಬಾಡಿ ಎರಡಕ್ಕೂ ಯೂಸ್ ಮಾಡ್ಬೋದು. ಟ್ಯಾನ್ ರಿಮೂವ್ ಮಾಡುತ್ತೆ, ಗ್ಲೋ ಚೆನ್ನಾಗಿ ಕೊಡುತ್ತೆ. ಇದು ಚಂದನ ಮತ್ತು ಕೇಸರಿಂದ ಮಾಡಿರುವಂಥದ್ದು, ಆಯುರ್ವೇದಿಕ್ ಇದೆ. ಮತ್ತು ಮೇಕೆ ಹಾಲು ಯೂಸ್ ಮಾಡಿ ಮಾಡಿರುವಂಥ ಆಯುರ್ವೇದಿಕ್ ಮ್ಯಾಜಿಕ್ ಸೋಪ್ ಅಂತಲೇ ಹೇಳ್ಬೋದು. ಸೊ ನಾನು ಚಾಲೆಂಜ್ ತೊಗೊಂಡಿದ್ದೀನಿ ನನ್ನ ಮನೆಯವ್ರ ಹತ್ರ. ಸೊ ಫ್ರಂಟ್ ಸೈಡ್ ಬಂದು ಸಾಫ್ಟ್ ಇರುತ್ತೆ, ಬ್ಯಾಕ್ ಸೈಡ್ ಬಂದು ಸ್ವಲ್ಪ ಹಾರ್ಡ್ ಇರುತ್ತೆ, ಅಂದರೆ ಸ್ಕ್ರಬ್ ಮಾಡ್ಕೋಬೋದು ಅದರಲ್ಲಿ. ಸೊ ಮೊದಲನೇದಾಗಿ ಟ್ರೈ ಮಾಡ್ತಾಯಿದ್ದೀನಿ, ಹೇಗಿದೆ ಅಂತ ನಮ್ಮ ಮನೆಯವರು ರಿಸಲ್ಟ್ ಹೇಳಬೇಕು. ಫೈನಲಿ ಚಾಲೆಂಜ್ ಮಾಡಿರೋದಲ್ವ ಅವರು. So five thousand rupees challenge ಮಾಡಿದ್ದಾರೆ. ಎಷ್ಟು ಸಾರಿ ಒಂದು ಟ್ವೆಂಟಿ ಫೈವ್ ಡೇಸ್ ಆದರೂ ನಾವು ಹಾಕೊಬೇಕು, ಆವಾಗ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ನಾನು ಜಸ್ಟ್ ಒನ್ ವೀಕ್ ಚಾಲೆಂಜ್ ಅಷ್ಟೇ ತೊಗೊಂಡಿದ್ದೀನಿ. ಒನ್ ವೀಕ್ ಕಂಟಿನ್ಯೂಸ್ ಯೂಸ್ ಮಾಡಾದಮೇಲೆ ಇದನ್ನು ಈ ವಿಡಿಯೋ ಅಪ್ಲೋಡ್ ಮಾಡಿದ ಒನ್ ವೀಕಿಗೆ ನಾನು ಕರೆಕ್ಟಾಗಿ ಒನ್ ವೀಕಿಗೆ ನಿಮಗೆ ರಿಸಲ್ಟ್ ಏನು ಅಂತ ಫ್ರಾಂಪ್ಟಾಗಿ ಹಾನೆಸ್ಟಾಗಿ ಹೇಳ್ತೀನಿ. ನೀವು ಕೂಡ ಟ್ರೈ ಮಾಡ್ಬೋದು. ಫಸ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ ಹೇಗಿದೆ ಏನು, ಯಾಕೆಂದರೆ ನನ್ನ ಮುಖದಲ್ಲಿ ಪಿಂಪಲ್ಸ್ ಅನ್ನೋದು ಒಂದು ಇಲ್ಲ. ಈ ಸೋಪ್ ಯೂಸ್ ಮಾಡಿದ್ಮೇಲೆ ಪಿಂಪಲ್ಸ್ ಬರುತ್ತಾ, ಗ್ಲೋ ಬರುತ್ತಾ, ಟ್ಯಾನ್ ರಿಮೂವ್ ಆಗುತ್ತಾ, ಎಷ್ಟೊಂದು ಪ್ರಶ್ನೆಗಳಿರುತ್ತಲ್ವ. ಒಂದು ವೀಕ್ ಆದಮೇಲೆ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತ ಅನ್ಕೊತೀನಿ. ಸೊ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಮೊದಲನೇ ಟ್ರಯಲ್ ಮಾಡ್ತಾಯಿದ್ದೀನಿ.
ಸೊ ಬೇರೆ ಘಮ ಘಮ ಅನ್ನೋ ಫ್ಲೇವರ್ ಬರುತ್ತೆ. ಬೇರೆ ಸೋಪ್ಗಳು ಯೂಸ್ ಮಾಡಿದಾಗೆಲ್ಲ ಸ್ವಲ್ಪ ಆ ಥರ ಅನ್ನಿಸ್ಲಿಲ್ಲ ನನಗೆ. ಇದು ಆಯುರ್ವೇದಿಕ್ ಸೋಪ್ ಅಲ್ವಾ, ಮೇಕೆ ಹಾಲು ಹಾಗೆ ಚಂದನ ಯೂಸ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದಾಗಲೇ ಸ್ವಲ್ಪ ನನಗೆ ಮನಸ್ಸಿಗೆ ತೃಪ್ತಿ ಆಯಿತು ಅಂತ ಅನ್ನಿಸ್ಬಹುದು. ನೋಡಿ, ಮುಖ ತೊಳೆದ ಆದಮೇಲೆ ಇರುವಂಥ ಇದು ಫೋಟೋ ಹಾಕಿರೋದು, ಎಷ್ಟು ನೀಟಾಗಿ ಫೇಸ್ ಕಾಣಿಸ್ತಾ ಇದೆ ಅಂತ. ನನಗೆ ಮೊದಲನೇ ಸಾರಿನೇ ರಿಸಲ್ಟು ತೃಪ್ತಿ ಅನ್ನಿಸ್ಬಿಡ್ತು ಮನಸ್ಸಿಗೆ. ಯಾವ ಸೋಪು ಅಂತ ಕೇಳ್ತೀರಾ, ಮತ್ತೆ ತೋರಿಸ್ತಾ ಇದ್ದೀನಿ ಬನ್ನಿ ನಾನು ಯಾವ ಸೋಪ್ ಯೂಸ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಕೊಟ್ಟಿರೋ ಚಾಲೆಂಜಲ್ಲಿ ಇದು ಮೊದಲನೇ ಸಾರಿ ಫಸ್ಟ್ ಟೈಮ್ ಫೇಸ್ ವಾಶ್ ಮಾಡಿ ಯಾವುದೇ ಕ್ರೀಮ್ ಹಚ್ಚಿಲ್ಲ, ಯಾವುದೇ ಮೇಕಪ್ ಮಾಡ್ಕೊಂಡಿಲ್ಲ. ನಾನು ಒರ್ಜಿನಲ್ ಫೇಸ್ ಇದು, ಯಾವುದೇ ಥರ ಕ್ರೀಮ್ ಹಚ್ಚಿಲ್ಲ, ನೀವೇ ಅಬ್ಸರ್ವ್ ಮಾಡ್ಬೋದು. ನಾನು ಮೇಕಪ್ ಮಾಡ್ಕೊಳ್ಳೋದೇ ಇಲ್ಲ, ಈವನ್ ತುಟಿಗೂ ಕೂಡ ಲಿಪ್ ಕೇರ್, ಲಿಪ್ ಬಾಮ್ ಏನೂ ಕೂಡ ಹಾಕೋದಿಲ್ಲ. ಸೊ ಒಂದು ಮುಖ ತೊಳೆದಿದ್ದೀನಿ, ಬೊಟ್ಟಿಟ್ಕೊಂಡಿದ್ದೀನಿ ಅಷ್ಟೇ. ಎಷ್ಟು ಕ್ಲಿಯರ್ ಇದೆ ಅಲ್ವಾ ಫೇಸು, ಟ್ಯಾನ್ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಬಾಡಿಗೂ ಯೂಸ್ ಮಾಡ್ಬೋದು, ಫೇಸ್ಗೂ ಕೂಡ ಯೂಸ್ ಮಾಡೋದು. ಮ್ಯಾಜಿಕಲ್ ಸೋಪ್ ಅಂತಲೇ ಇದೆ ನೋಡಿ, ಗರ್ ಸೋಪ್ ತುಂಬ ಚೆನ್ನಾಗಿದೆ. ಸೊ ಯೂಸ್ ಮಾಡಿ ನೀವು ಕೂಡ ನಿಮ್ಮ ಅನಿಸಿಕೆಯನ್ನು ಹೇಳಿ. ಸೊ ನನ್ನ ಫಸ್ಟ್ ಟೈಮ್ ನಾನು ಹೇಳಿದ್ದೀನಿ, ಇನ್ನೂ ಒನ್ ವೀಕ್ ಟೈಮ್ ತೊಗೊಂಡಿದ್ದೀನಿ ಅಂತ. ಒನ್ ವೀಕ್ ಆದಮೇಲೆ ನಿಮಗೆ ಏನಿದೆ ಇದರ ಈ ಸೋಪಿನ ರಿಸಲ್ಟ್ ಅಂತ ಹಾಕ್ತೀನಿ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಇದು ಯಾವುದೇ ಥರ ಪ್ರಮೋಷನ್ಗಾಗಿ ಮಾಡ್ತಾ ಇರುವಂಥ ವಿಡಿಯೋಸ್ ಅಲ್ಲ. ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಯೂಸ್ ಮಾಡಿ ಅವರಿಗೆ ಸಜೆಸ್ಟ್ ಮಾಡಿದ್ದಾರೆ. ಸೊ ನಾನು ಚಾಲೆಂಜ್ ತೊಗೊಂಡಿದ್ದೀನಿ ಅಷ್ಟೇ. ಇದು ಕೂಡ ಶನಿವಾರದ ವ್ಲಾಗ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಈ ವ್ಲಾಗಲ್ಲಿ ಶನಿವಾರ ಮತ್ತು ಭಾನುವಾರ ಎರಡನ್ನೂ ಕೂಡ ಕವರ್ ಮಾಡಿದ್ದೀನಿ. ಇದು ಶನಿವಾರದ ವ್ಲಾಗು. ನನಗೆ ಸ್ವಲ್ಪ ಫೋನ್ ಜಾಸ್ತಿ ನೋಡ್ತಾ ಇದ್ದೀನಿ, ಹಾಗೆ ಲೈವ್ ಮಾಡಬೇಕಾದ್ರೆ ಅಥವಾ ಮೆಸೇಜ್ ರೀಡ್ ಮಾಡಬೇಕಾದ್ರೆ ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಆಗ್ತಾಯಿತ್ತು, ಸರಿಯಾಗಿ ಅಬ್ಸರ್ವ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಹೆಡ್ಡೇಕ್ ಜಾಸ್ತಿ ಬರ್ತಾಯಿತ್ತು ಮೊಬೈಲ್ ನೋಡ್ತಿದ್ನಲ್ಲ. ಹಾಗಾಗಿ ಇಲ್ಲೇ ಪಕ್ಕದಲ್ಲೇ ಟೈಟಾನ್ ಇತ್ತು, ಅಲ್ಲಿ ಹೋಗಿ ಅವರೇ ಫ್ರೀಯಾಗಿ ಚೆಕ್ ಮಾಡಿಕೊಡ್ತಾರೆ. ಸೊ ಚೆಕ್ ಮಾಡಿಕೊಂಡು ಚೆಕ್ ಮಾಡಿಸ್ಕೊಂಡು ಯಾವ ಲೆನ್ಸ್ ನಮಗೆ ಸೂಟ್ ಆಗುತ್ತೆ, ಏನು ಯಾವ ಸ್ಟೇಜಲ್ಲಿದೆ ನಮ್ಮ ಹೈ ಕಂಡೀಷನ್ಸ್ ಎಲ್ಲ ಹೇಳ್ತಾರೆ. ಸೊ ಮಾಡಿಸ್ಕೋತಾ ಇದ್ದೀನಿ ನೋಡಿ. ಫಸ್ಟ್ ಟೈಮು ಮಾಡಿಸ್ಕೋತಾ ಇರೋದು, ಸ್ವಲ್ಪ ಭಯ ಆಯಿತು ಹೋದಾಗ. ಎಲ್ಲ ಆಡ್ಕೋತಾ ಇದ್ರು ನಮ್ಮ ಮನೆಯಲ್ಲಿ ಆಗಲೇ, ಈ ವಯಸ್ಸಿಗೆ ನಿನಗೆ ಕನ್ನಡಕ ಬಂದುಬಿಡ್ತಾ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ಆಲ್ಮೋಸ್ಟು ಎಡಿಟಿಂಗು ಶೂಟಿಂಗ್ ಅದು ಇದು ಮಾಡ್ತಾ ಇರ್ತೀವಲ್ವ, ಸೊ ಕಾಮನ್ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಆಯಿತು. ಶನಿವಾರ ಎಲ್ಲ ಚೆಕ್ ಮಾಡಿಕೊಟ್ರು. ಫಸ್ಟ್ ಟೈಮ್ ಅಲ್ವಾ, ಏನಾಗಿದೆ ಮತ್ತು ಆ ಲೆಟರ್ಸ್ ಎಲ್ಲ ಓದಲಿಕ್ಕೆ ಹೇಳ್ತಾರೆ. ಅದನ್ನೆಲ್ಲ ಓದಿ ನಮಗೆ ಯಾವುದು ಸೂಟಬಲ್ ಆಗುತ್ತೆ, ಯಾವುದು ಬೆಸ್ಟ್ ಇರುತ್ತೆ ಅದನ್ನೆಲ್ಲ ನೋಡಿಕೊಂಡು ಫೈನಲಿ ಫೈನಲಿ ನನ್ನ ಫೇಸ್ಗೆ ಶೂಟ್ ಆಗುವಂಥದ್ದು ಸಿಕ್ತು. ಫೋರ್ ತೌಸಂಡ್ ಆಯಿತು ಆ ಗ್ಲಾಸ್ಗೊಂದಕ್ಕೇ. ಎಲ್ಲ ಸೆಲೆಕ್ಟ್ ಮಾಡಿಕೊಟ್ರು, ಚೆನ್ನಾಗಿದೆಯಾ ಏನು ಅಂತ ಎಲ್ಲ ಫೈನಲಿ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಂದ್ವಿ. ಇನ್ನು ಬಟ್ ಅದು ಗ್ಲಾಸ್ ಅವತ್ತಿನ ದಿನನೇ ಕೊಡೋದಿಲ್ಲ, ಬಟ್ ಎಲ್ಲ ಸೆಲೆಕ್ಟ್ ಮಾಡ್ತೀವಿ ನಾವು. ಫ್ರೇಮ್ ಸೆಲೆಕ್ಟ್ ಮಾಡಬೇಕು, ಹಾಗೆ ಗ್ಲಾಸ್ ಅವರೇ ಯಾವುದು ಅಂತ ಸೆಲೆಕ್ಟ್ ಮಾಡಿ ಕೊಡ್ತಾರಲ್ಲ, ಸಜೆಸ್ಟ್ ಮಾಡ್ತಾರೆ. ಫ್ರೇಮ್ ಮಾತ್ರ ನಮ್ಗೆ ಆಪ್ಷನ್ಸ್ ಕೊಡ್ತಾರೆ, ಯಾವ ಫ್ರೇಮು ಅಂತ ನಾವು ರೆಡಿ ಮಾಡಿಕೊಂಡ್ರೆ ಫೋರ್ ಟು ಫೈವ್ ಡೇಸ್ ಅಥವಾ ಒನ್ ವೀಕ್ ಟೈಮ್ ತೊಗೊತಾರೆ.
ಟೈಮ್ ತಗೊಂಡು ನಾವು ಕಲೆಕ್ಟ್ ಮಾಡ್ಕೋಬೇಕು ಅವ್ರು ಕೊಟ್ಟಿರುವಂಥ ಡೇಟ್ಗೆ. ಸೊ ಈ ಸ್ಟೇಜ್ಗೂ ಬಂದುಬಿಟ್ಟೆ ಅಂತ ಹೇಳ್ತೀನಿ. ಇವಾಗ ಎರಡು ಕಣ್ಣಾಗಿದ್ದು ನಾಲ್ಕು ಕಣ್ಣು ಆಗೋಯ್ತು ನನಗೆ. ಈ ಟೈಟನ್ ಶಾಪ್ ವಿಡಿಯೋ ಕೂಡ ಯಾವುದೇ ಪ್ರಮೋಷನ್ಗೋಸ್ಕರ ಮಾಡಿರೋದಲ್ಲ, ನನ್ನ ಪರ್ಸ್ನಲ್ ಆಗಿ ಅಷ್ಟೇ. ಓಡಾಡಿಕೊಂಡು ಅಲ್ಲಿ ಇಲ್ಲಿ ಓಡಾಡ್ತಾ ಟೈಮ್ ಹಾಗೆ ಹೋಯ್ತು ಆಗೋಯ್ತು. ಸೊ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಭಾನುವಾರದ ಪ್ಲ್ಯಾನ್ ನಮ್ಮ ಅಕ್ಕ ಊರಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಬ್ಯಾಂಗ್ಳೂರಲ್ಲಿ ಲಕ್ಷ್ಮೀಪುರ ಕನಕಪುರ ರೋಡಲ್ಲಿರುವಂಥ ವಡೇರಹಳ್ಳಿ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಅಂದರೆ ಒಳ ಊರ ಒಳಗಡೆ ಬಸ್ಸು ಟೈಮಿಂಗ್ಸ್ ಇರೋದು. ಸೊ ಇಲ್ಲಿಂದ ಗೇಟಿಗೆ ಬಂದು ಲಕ್ಷ್ಮೀಪುರದ ಹತ್ರ ಇಳ್ಕೊಂಡು ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ಹಚ್ಚ ಹಸಿರು ಇರುವಂಥ ಊರು ಅಂತ ಅನ್ಬೋದು. ಊರು ಎಂಟ್ರೆನ್ಸ್ ಹತ್ರ ಬತ್ತಿದಂಗೆ ಯಾವುದೋ ಒಂದು ದೇವಸ್ಥಾನ ಕೂಡ ಇದೆ. ಸೊ ತುಂಬ ಚೆನ್ನಾಗಿದೆ ಏರಿಯಾಗಳೆಲ್ಲ. ಆರ್ಟ್ ಆಫ್ ಲಿವಿಂಗ್ ಹತ್ರದಲ್ಲೇ ಇರುವಂಥದ್ದು ಅಂತ ಹೇಳ್ಬೋದು. ಬ್ಯಾಂಗ್ಳೂರಲ್ಲಿ ಆರ್ಟ್ ಆಫ್ ಲಿವಿಂಗ್ ಯಾರೆಲ್ಲ ವಿಸಿಟ್ ಮಾಡಿದ್ದೀರಾ, ಲಕ್ಷ್ಮೀಪುರ ನಿಯರ್ ಬೈ ಯಾರೆಲ್ಲ ಲಕ್ಷ್ಮೀಪುರ ಅಥವಾ ಕನಕಪುರ ಮೇನ್ ರೋಡ್ ವಿಡಿಯೋ ನೋಡ್ತಾ ಇದ್ದೀರಾ, ಒಂದು ಕಮೆಂಟ್ ಹಾಕಿ. ಹೌದು, ನನಗೂ ಗೊತ್ತು ಆರ್ಟ್ ಆಫ್ ಲಿವಿಂಗ್ ಅಥವಾ ವಡೇರಹಳ್ಳಿ ಕೆರೆ ಅಂತ. <laughs> ಓಕೆ, ನಾವು ಆ್ಯಕ್ಚುಲಿ ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇರೋದು. ತುಂಬ ದಿನ ಆಗಿತ್ತು ಅವ್ರ ಮನೆಗೆ ಹೋಗಿ. ಸೊ ಒಂದು ರೌಂಡ್ ಮನೆಗೆಲ್ಲ ಹೋಗಿ ಮಾತಾಡಿಕೊಂಡು ಎಲ್ಲರನ್ನೂ ಮೀಟ್ ಮಾಡಿ ಊಟ ಮುಗಿಸ್ಕೊಂಡು ಇನ್ನೇನು ಕೆಲಸ ಅಲ್ವಾ, ಸೊ ಹೊರಗಡೆ ಹೋಗಿ ಓಡಾಡ್ಕೊಂಡು ಬರೋಣ ಅಂತ ನನ್ನ ತುಂಟ ಮಗ ಅವನ ಆಟ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಯಾವಾಗಲೂ ನಾವು ಮನೆ ಒಳಗಡೆನೆ ಕೂಡ ಹಾಕೋತೀವಿ. ಇಲ್ಲಿ ಸ್ವಲ್ಪ ಜಾಗ ಫ್ರೀ ಆಗಿದೆ ಅಲ್ಲ ಅವನಿಗೆ ಆಟ ಆಡೋದಕ್ಕೆ.
ಬೀಳ್ತೀರಾ?
ಅಕ್ಕ ತಮ್ಮ ಎಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನೋಡಿ. ಕಲ್ ತಗೊಂಡು ಹೊಡೆಯೋದಿಕ್ಕೆ ಹೋಗ್ತಿದ್ದಾನೆ,
ಅಲ್ಲೇ ಇರು, ಅಲ್ಲೇ ಇರು.
ಅವಳಿಗೆ ಗೊತ್ತಿಲ್ಲ, ನೋಡಿದ್ರು ಓಡ್ತಿದ್ದಾಳೆ ಇವಾಗ. ಸೊ ತುಂಬ ವೆದರ್ ತುಂಬ ಚೆನ್ನಾಗಿದೆ ಅನ್ಬಿಡು ಅನ್ಬಹುದು. ಹಚ್ಚ ಹಸಿರಾಗಿರುವಂಥ ಮರ ಗಿಡಗಳು, ಹಾಗೆ ಕ್ಲೈಮೇಟ್ಸ್ ತುಂಬಾ ಚೆನ್ನಾಗಿತ್ತು. ಇನ್ನೇನೋ ಮಳೆ ಬಂದ್ಬಿಡುತ್ತೇನೋ ಅನ್ನೋ ಥರ ಆಗೋಯ್ತು. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಇನ್ನು ಇಷ್ಟು ದೂರನೇ ಬಂದಿರಂತೆ, ಇನ್ನು ಯಾವಾಗ ಬರ್ತೀರೋ ಏನೋ, ಬಾ ಹೋಗೋಣ ಕೆರೆ ತೋರಿಸು ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೆ. ಸರಿ ಆಯಿತು ಬಾ ಹೋಗೋಣ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಕೆರೆಗೆ ಹೋಗುವಂಥ ರೋಡು ನೋಡಿ. ಈ ಸಣ್ಣ ಪುಟ್ಟದಾಗಿರುವಂಥ ಇದೊಂದು ಹುಳ, ಆ ಕಾಲುಗಳನ್ನ ನೋಡಿದ್ರೆ ಮೈ ಜುಮ್ಮನ್ನುತ್ತೆ ನಿಜವಾಗ್ಲೂ. ಬಟ್ ಅದು ಏನು ಮಾಡೋದಿಲ್ಲ, ಕಚ್ಚೋದಿಲ್ಲ ಅಂತಾರೆ. ಕೆಲವೊಬ್ರು ಕಚ್ಚುತ್ತೆ ಅಂತಲೂ ಹೇಳ್ತಾರೆ. ಯಾರಿಗಾದ್ರೂ ಈ ಹುಳದ ಬಗ್ಗೆ ಗೊತ್ತಿತ್ತು ಅಂತಂದರೆ ಅದು ಕಚ್ಚುತ್ತಾ, ವಿಷಕಾರಿನಾ ಇಲ್ವಾ, ಅದರಿಂದ ಏನಾದರೂ ಪ್ರಾಬ್ಲಮ್ಮಾ ಅಂತ ಹೇಳಿ, ಓಕೆನಾ? ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮ್ಮಕ್ಕ ಅಯ್ಯೋ ಏನು ಮಾಡಲ್ಲ ಬಾ ಅಂತಿದ್ರು. ಹಾಗೆ ನನ್ನ ಅಕ್ಕನ ಮಗಳು ವೀಡಿಯೋ ಮಾಡ್ತಾಯಿದ್ಲು. ಎಷ್ಟು ಚೆನ್ನಾಗಿದೆ ನೋಡಿ ಅಕ್ಕ, ನೋಡೋಕ್ಕೆ ಅನಾಕೊಂಡ ಥರ ಇದೆ ಅಲ್ವಾ ಅಂತಿದ್ಲು. ಹಾಗೆ ಅದ್ರ ಕಾಲುಗಳು ನೋಡಿ ಎಷ್ಟು ಇದೆ. ಒಬ್ಬೊಬ್ಬರು ಸಾವಿರ ಕಾಲು ಅಂತ ಅಂತಾರೆ, ಇಲ್ಲ ಸಾವಿರ ಕಾಲಲ್ಲ ಅಂತ ಬೇರೆಯವ್ರು ಅಂತಾರೆ. ಇದು ಯಾವ ಹುಳು ಅಂತ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಮಿಸ್ ಮಾಡಬೇಡಿ. ನಾವು ನಿಮ್ಮಿಂದ ಅದರ ಹೆಸರು ಎಲ್ಲ ತಿಳ್ಕೊತೀವಿ.
ಒಳಗಡೆ ಕಾಣಿಸುತ್ತೆ ಫ್ಯಾಕ್ಟ್ರಿ. ಅದು ಟ್ಯೂಬ್ಗಳೆಲ್ಲ ಆಗಿನ ಕಾಲದವು, ಸುಮ್ಮನೆ ಭಯ ಆಗುತ್ತೆ ಅಲ್ಲಿ ಒಳಗಡೆ ತುಂಬಾವೇ ನೀರು ಬಿಡಲ್ಲ ಅಲ್ಲೆಲ್ಲ. ಸೂಸೈಡ್ಗಳು ಮಾಡ್ಕೊಂಡವ್ರೆ ಅದ್ರ ಮೇಲೆಲ್ಲ ಜಿಗ್ದು ಜಿಗ್ದು. ಅದಕ್ಕೆ ಹೇಳಿ ಬೈತವ್ರ ನಮ್ಮ ಅಕ್ಕ, ಪಾಪುನ ಎತ್ಕೊಂಡು ಕೆರೆ ಏರಿ ಮೇಲೆಲ್ಲ ಹೋಗಿದ್ದೀರಾ, ಮಸಿ ಇಟ್ಕೊಂಡು ಹೋಗಿದ್ದೀರಾ, ನಾನ್ ವೆಜ್ ತಿಂದಿದ್ದೀರಾ ಅಂತ.
ಏ ಬನ್ರು ಬನ್ರು.
ಏನ್ ಇಟ್ಕೊಂಡಿಲ್ಲ ಅಂತ.
ಚಿನ್ನಿ ಬಾಯ್ಲಿ, ಇಲ್ಲಿ ಹೂ ಇದೆಯಲ್ಲ, ಈ ಹೂ ಹತ್ರ ತೆಗಿಯೋಣ. ಹ್ಮ್
ಇದ್ ಮಾಡ್ಕೊ, ಹಂಗೆ ಎತ್ಕೊ ಮೇಲೆ ನಿಧಿಗೆ ತಕ್ಷಣ
ನದಿ ನದಿ ತೋರಿಸ್ಕೊಂಡು.
ಫುಲ್ಲು ಮಳೆ ಐತೆ ಈ ಕಡೆ ಇದ್ವಾ. ಮಳೆ ಬಂದ್ರೆ ಅಲ್ಲ ಆ ಲಾಸ್ಟ್ ಅಲ್ಲಿ ಅಲ್ಲಿ ಗಂಟ ಐತಲ್ಲ, ಲಾಸ್ಟ್ ಕೋಡಿ ಬೀಳುತ್ತೆ, ಬರೋ ಅಂತ ಹೋಗುತ್ತೆ ನೀರು.
ಹ್ಮ್ ಹ್ಮ್ ಓಹೋ. ಹ್ಮ್
ಬೇಜಾನ್ ಜನ ಮೀನು ಹಿಡಿಯೋರು ಅದಂತ.
ಅಲ್ಲೆಲ್ಲ ಬೋಟಿಂಗ್ ಇದೆಯಾ?
ಹ್ಞೂ, ಆ ಕಡೆ ರೆಸಾರ್ಟ್ ಐತೆ ಒಂದು, ಬೋಟಿಂಗ್ ಇದ್ರಲ್ಲಿ ಬೋಟಿಂಗ್ ಮಾಡಿಸ್ತಾರೆ.
ಹ್ಮ್ ಹ್ಮ್ ಕಡೆ ಬಾ. ಹಾಯ್ ಮಾಡಲ್ಲ ಅಕ್ಕಗೆ.
ಕೆರೆ ಕಣೆ ಆಮೇಲೆ.
ಹಾಯ್ ಹಾಯ್ ಹಾಯ್.
ಹಾ, ಕ್ರಿಕೆಟ್ ಆಡ್ತಾವನಲ್ಲಿ ಕ್ರಿಕೆಟ್.
ಅಯ್ಯೋ, ಕೈಯೆಲ್ಲ ಕಹಿ ಬರುತ್ತದು.
ಸಿಸಿ ಶ್ರೀ ದೊಡ್ಡಪ್ಪ ದೊಡ್ಡಪ್ಪ ಎಲ್ಲ ಇಲ್ಲೆಲ್ಲ ಬೇಜಾನ್ ಜನ ಬೆಂಗಳೂರಿಂದ ಬಂದು ಬಂದು ಹೋಗಿದ್ದೀರಾ ಅಂತ. ಅಂದ್ರೆ ಇವಾಗ ಅದಕ್ಕೆ ಗೇಟ್ ಬೀಗ ಹಾಕಿರ್ತಾರೆ.
ಎಷ್ಟು ಚೆನ್ನಾಗಿದೆ ನೋಡಿ ಈ ಕಡೆ ಎಲ್ಲ. ಹ್ಮ್.
ಇದು ವಡೇರಹಳ್ಳಿ ಕೆರೆ ಅಂತ ಹೇಳ್ಬಿಟ್ಟು ತುಂಬ ಫೇಮಸ್ ಕೆರೆ ಅನ್ಬೋದು. ಇಲ್ಲಿ ತುಂಬ ಫಿಲಿಮ್ ಶೂಟಿಂಗ್ಗಳು ಕೂಡ ಆಗ್ತಾ ಇರುತ್ತೆ, ಧಾರಾವಾಹಿ ಶೂಟಿಂಗ್ಗಳು ಕೂಡ ಆಗ್ತಾ ಇರುತ್ತೆ. ಇದು ಕೋಡೆಸ್ ಫ್ಯಾಕ್ಟ್ರಿ ಒಂದು ಪಕ್ಕದಲ್ಲೇ ಇದೆ, ತುಂಬ ದೊಡ್ಡದು. ನಾನು ನಿಮಗೆ ತೋರಿಸ್ತಾ ಇರೋದು ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ತೋರಿಸ್ತಾ ಇರೋದು, ಯಾಕೆಂದರೆ ಮುಂದೆ ಆ ಕಡೆ ಬೋಟಿಂಗ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನಾವು ಆ ಕಡೆ ಹೋಗೋಕ್ಕಾಗಲಿಲ್ಲ. ಒಂದು ಸೈಡಲ್ಲಿ ಗೇಟ್ ಓಪನ್ ಇದೆ, ಅಂದರೆ ಕೆಲವರು ಕಾರ್ಯಗಳು ಅದು ಇದು ಏನೇನೋ ಮಾಡ್ತಿರ್ತಾರೆ ಈ ಕೆರೆ ಹತ್ರ. ಸೂಸೈಡ್ ಪಾಯಿಂಟ್ ಅಂತ ಕೂಡ ಹೇಳ್ಬೋದು ಇದನ್ನು. ಅದಕ್ಕೆ ನಮ್ಮ ಅಕ್ಕ ತುಂಬ ಜಾಗೃತೆಯಿಂದ ಇರುವಂಥ, ಮಳೆ ಏನಾದರೂ ಬಂತು ಅಂತಂದರೆ ತುಂಬ ಕೋಡಿ ಬೀಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತಂತೆ. ಮತ್ತು ಇಲ್ಲಿ ಬೆಂಗಳೂರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕೂಡ ಕಾಣಿಸ್ತಾ ಇದೆ ನೋಡಿ. ಹಾಗೆ ಈ ಕಡೆ ಬಂತು ಅಂದರೆ ದೊಡ್ಡ ಕಾಡು, ಅದರಲ್ಲಿ ಒಳಗಡೆ ಎಲ್ಲ ಹೋಗಿ ಕೆಲವೊಂದು ಕಾಡು ಸೊಪ್ಪುಗಳಿರುತ್ತೆ, ಹಾಗೆ ಕಳಲೆಗಳು ಈ ಥರದ್ದೆಲ್ಲ ಸಿಗುತ್ತೆ. ಅಲ್ಲಿ ತೋರಿಸ್ತಾ ಇರೋದೆಲ್ಲ ಫುಲ್ಲು ಕಾಡು ಪ್ರಾಣಿಗಳೆಲ್ಲ ಇರುತ್ತಂತೆ ಅಲ್ಲಿ, ಕಾಡಿನ ಪ್ರಾಣಿಗಳು. ಸೊ ಹಾಗಾಗಿ ಹುಷಾರಾಗಿರಬೇಕು ಅಂತ ಹೇಳ್ತಾರೆ. ನಮ್ಮಕ್ಕ ಹೇಳ್ತಿರ್ತಾರೆ ಅವಾಗವಾಗ, ಸ್ವಲ್ಪ ಹುಷಾರು ಹುಷಾರು, ಮಗು ಕಡೆ ಗಮನ ಇರು, ಸೂಸೈಡ್ ಪಾಯಿಂಟು, ಗಾಳಿಗಳೆಲ್ಲ ಇರುತ್ತೆ, ಏನಾಗುತ್ತೋ ಯಾವಾಗ ಹೇಳೋಕ್ಕಾಗಲ್ಲ ಅಂತ. ಆದರೂ ಒಬ್ಬೊಬ್ಬರೇ ಅಥವಾ ಇಬ್ಬರು ಫ್ರೆಂಡ್ಸ್ಗಳು ಬರುವಂಥ ಸೇಫ್ ಪ್ಲೇಸ್ ಅಲ್ಲ ಇದು ಅಂತ ಹೇಳ್ಬೋದು. ಮತ್ತು ಇದೆಲ್ಲ ಸೂಸೈಡ್ ಪಾಯಿಂಟ್ ಅಂತ ಹೇಳಿದ್ವಲ್ಲ, ಹಾಗಾಗಿ ಮತ್ತೆ ಎಲ್ಲ ಭಾನುವಾರ ಸಿಕ್ತು ಅಂತಂದರೆ ಗುಂಪುಗಟ್ಟಲೆ ಫ್ರೆಂಡ್ಗಳೆಲ್ಲ ಕುತ್ಕೊಂಡು ಡ್ರಿಂಕ್ಸು ಅದು ಇದು ಮಾಡ್ತಿರ್ತಾರೆ. ಹಾಗಾಗಿ ಗೇಟ್ ಕ್ಲೋಸ್ ಮಾಡಿರ್ತಾರೆ, ಬೀಗ ಹಾಕೊಂಡು ಹೋಗಿರ್ತಾರೆ. ಏನಾದರೂ ಕಾರ್ಯಗಳಿತ್ತು ಅಂದರೆ ಮಾತ್ರ ಗೇಟ್ ಓಪನ್ ಮಾಡಿ ನೋಡ್ತಾರೆ. ಇಲ್ಲಿ ನಮಗೆ ಗೊತ್ತಿರೋರೆ, ಸೊ ಹಾಗಾಗಿ ಗೇಟ್ ಓಪನ್ ಆಗಿತ್ತು. ಬಂದು ನೋಡಿಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ. ಸ್ವಲ್ಪ ಖುಷಿ ಆಯಿತು ಆ್ಯಕ್ಚುಲಿ. ಸ್ವಲ್ಪ ಯಾಕೆ ಖುಷಿ ಆಯಿತು ಅಂದರೆ ಸ್ವಲ್ಪ ಭಯನೂ ಇತ್ತು. ಯಾಕೆಂದರೆ ತುಂಬ ಜನ ಇಲ್ಲಿ ಬಿದ್ದು ಸೂಸೈಡ್ ಮಾಡ್ಕೊಂಡಿರೋರು ಇದ್ದಾರಂತೆ, ಲವ್ ಫೇಲು ಆದವರು ಅಥವಾ ಕುಟುಂಬದಲ್ಲಿ ಏನಾದರೂ ಕಲಹಗಳು ಅದು ಇದು ಇದ್ದವರು. ಸೊ ಹಾಗಾಗಿ ಪದೇ ಪದೇ ಹೇಳ್ತಾ ಇದ್ರು ನಮ್ಮಕ್ಕ, ಹುಷಾರು ಹುಷಾರು, ತುಂಬ ಆಕ್ಸಿಡೆಂಟ್ಸ್ಗಳಾಗಿದೆ ಇಲ್ಲೆಲ್ಲ, ನೋಡ್ದ ಹಾಗೆ ನಾವೇನೆ.
ಈ ಮರಗಳು ತೆಗಿ ಹಂಗೆ. ಗೇಟ್ ತರ ಇದೆಯಲ್ಲ ರೆಸಾರ್ಟ್.
ಪಕ್ಕದಲ್ಲಿರೋದು ರೆಸಾರ್ಟ್ ಇದೆ ಅಲ್ಲಿ.
ರೆಸಾರ್ಟಿಗೆ ಬಂದಿರೋರು ಕೆಲವೊಮ್ಮೆ ಹಿಂಗೆಲ್ಲ ಮಾಡ್ಕೊಂಡಿರ್ತಾರೆ.
ಮಮ್ಮಿ ಬಾ, ನಾವು ಹೋಗ್ಬಿಡೋಣ.
ನಾವು ಅಕ್ಕಪಕ್ಕದಲ್ಲೇ ಅಲ್ವಾ ಇರೋದು, ನಮಗೆಲ್ಲ ವಿಷಯ ಗೊತ್ತು, ಕೇರ್ಫುಲ್ ಆಗಿರು, ಮಕ್ಕಳು ಹುಷಾರಾಗಿ ಇಟ್ಕೊ ಅಂತ ಹೇಳ್ತಾನೆ ಇದ್ರು.
ಅದೇ.
ಸೊ ನೋಡ್ಕೊಂಡ್ವಿ. ಇದು ಎಂಟ್ರಿ ಹೋಗ್ತಿರೋದು, ಗೇಟ್ಗೆ ಹೋಗ್ತಾ ಇರುವಂಥದ್ದು. ಸುತ್ತಮುತ್ತ ರೆಸಾರ್ಟಲ್ಲಿ ಮರ ಹಾಕಿದಾರಲ್ಲ, ಅದರದ್ದು ವಿಡಿಯೋ ಮಾಡಿದ್ದೀನಿ ನೋಡಿ, ಏನು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಹಾಗೆ ಹೇಳ್ದೆ ಅಲ್ವಾ, ಸೊ ಎನಿ ಟೈಮು ಓಪನ್ ಇರೋದಿಲ್ಲ ಇದು ಅಂತ. ಇನ್ನೊಂದು ಆ ಕಡೆ ಒಂದು ಗೇಟ್ ಇದೆ, ಅದು ಬೋಟಿಂಗ್ ಎಲ್ಲ ಇರುತ್ತೆ, ಅದು ಎನಿ ಟೈಮ್ ಹೋಟ್ ಓಪನ್ ಇರುತ್ತೆ. ಇದು ಜಸ್ಟ್ ಕ್ಯಾಶುವಲ್ ನೋಡ್ಬೋದು. ಸೊ ಇದು ರೆಸಾರ್ಟ್ ಪಕ್ಕದಲ್ಲಿ ಹಾಕಿರುವಂಥ ಗಿಡಗಳು, ಮರಗಳು ನಿಮಗೆ ಅಲ್ಲಿ ಕಾಣಿಸ್ತಿದೆ, ಬೇಲಿ ತಂತಿ ಹಾಕಿದ್ದಾರೆ, ಪಕ್ಕದಲ್ಲೇ ರೆಸಾರ್ಟ್ ಇದೆ ಅಲ್ಲ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹಚ್ಚ ಹಸಿರು ಮತ್ತು ಪಿಂಕ್ ಕಲರ್ ಹೂವು ಇರುವಂಥ ಪೇಪರ್ ಹೂವು. ಆ ನೇಚರ್ ನೋಡಬೇಕು, ಪಕ್ಷಿಗಳು ಎಷ್ಟು ಚೆನ್ನಾಗಿ ಸೌಂಡ್ ಮಾಡ್ತಾ ಇದೆ ಅಂದರೆ, ಸೊ ಆರಾಮ್ ಇದ್ಬಿಡೋಣಪ್ಪ ಇಲ್ಲೇ ಅನ್ಸ್ಬಿಡುತ್ತೆ, ಅಷ್ಟು ಫೀಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಪ್ಲೇಸ್ ಮಾತ್ರ. ವಾವ್ ಅಲ್ಲ, ನೋಡ್ತಾ ಇದ್ದಂಗೆ ಎಷ್ಟು ಖುಷಿ ಆಗುತ್ತೆ. ಮಳೆ ಬರೋ ಹಾಗಿದೆ, ಇನ್ನು ಮಳೆ ಬರೋ ಟೈಮಲ್ಲಿ ಇತ್ತು ಅಂತಂದರೆ ತುಂಬಾ ಕಷ್ಟ ಆಗಬಹುದು. ತುಂಬ ವಿಶಾಲವಾಗಿದೆ. ನಾನು ನಿಮಗೆ ತೋರಿಸ್ತಾ ಇರೋದು ಜಸ್ಟ್ ಒಂದು ಟೆನ್ ಪರ್ಸೆಂಟ್ ಕೆರೆ ಅಷ್ಟೇ ಅಂತಲೇ ಹೇಳ್ಬೋದು. ಇಲ್ಲಿ ಸೀರಿಯಲ್ಗಳು, ಮೂವಿಗಳೆಲ್ಲ ಶೂಟಿಂಗ್ಗಳಾಗತ್ತೆ. ಇನ್ನೊಂದು ಈ ಕಡೆ ಪ್ಲೇಸಲ್ಲಿ ಜಾಸ್ತಿ ಶೂಟಿಂಗ್ಗಳಾಗೋದಿಲ್ಲ, ಕೆಲವೊಮ್ಮೆ ಮಾತ್ರ. ಕೆಲವೊಂದು ಸೀರಿಯಲ್ಗಳಲ್ಲಿ ನೋಡಿದ್ದೀರಾ ಅನಿಸುತ್ತೆ, ಈ ಏರಿ ಏರಿ ಮತ್ತು ಲಾಸ್ಟ್ ಎಂಡಲ್ಲಿ ಕಾಣಿಸ್ತಿದೆಯಲ್ಲ ಆ ಏರಿಯಾಗಳನ್ನ ಜಾಸ್ತಿ ಯೂಸ್ ಮಾಡ್ಕೊಂಡಿದ್ದಾರೆ ಶೂಟಿಂಗ್ಗಳಲ್ಲಿ. ಹಾಂ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಏರಿಯಾಗಳನ್ನ ಜಾಸ್ತಿ ತುಂಬ ಸೀರಿಯಲ್ಗಳಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ, ಮೂವಿಗಳಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ. ಇವನ್ನು ಕಲಾಸಿಪಾಳ್ಯ ಮೂವಿಗಳಲ್ಲೂ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಕೇಳ್ಪಟ್ಟೆ. ಸೊ ತುಂಬ ಚೆನ್ನಾಗಿದೆ ಅಲ್ವಾ ಕೆರೆ. ಹಾಗೆ ಅಲ್ಲಿ ಕಾಣಿಸ್ತಿರೋದು ಮರಗಳೆಲ್ಲ ದೊಡ್ಡ ದೊಡ್ಡ ಮರಗಳು, ಅದು ಕಾಡು ಬರುತ್ತೆ ಆ ಕಡೆಯಿಂದ ಹೋದರೆ. ಅಲ್ಲೂ ಕೂಡ ಗೇಟ್ ಇದೆ, ಅಲ್ಲಿ ಓಡಾಡಬಹುದು ಅಂತಲೂ ಹೇಳಿದ್ರು ನಮ್ಮಕ್ಕ. ಸೊ ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಏನು ಹೇಳ್ತೀರಾ? ವಡೇರಹಳ್ಳಿ, ಬೆಂಗಳೂರು ಹತ್ರ ಇರುವಂಥ ವಡೇರಹಳ್ಳಿ ಹತ್ರ ಇರುವಂಥ ಕೆರೆ ತುಂಬ ಚೆನ್ನಾಗಿದೆ, ಹಚ್ಚ ಹಸಿರು ಕಾಡು ಅಂತಲೇ ಹೇಳ್ಬೋದು. ಜೋರು ಮಳೆ ಬಂತು ಅಂತಂದರೆ, ತುಂಬ ಮಳೆ ಇದ್ದ ಸಮಯದಲ್ಲಿ ಈ ಫುಲ್ ಕೆರೆ ಒಡೆದು ಫುಲ್ಲು ಕೆರೆ ಕೋಡಿ ಬೀಳುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಒಮ್ಮೆ ವಿಸಿಟ್ ಮಾಡಿ. ಈ ಕಡೆ ಸೈಡಿಗೆ ಬರಬೇಡಿ ನೀವು ಬಂದರೆ, ಇನ್ನೊಂದು ಆ ಕಡೆ ಗೇಟ್ ಇದೆ, ಓಕೆನಾ, ಅಲ್ಲಿ ಕೇಳಿ ಬೋಟಿಂಗ್ ಎಲ್ಲಿದೆ ಅಂತಂದರೆ ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ. ತುಂಬ ಚೆನ್ನಾಗಿದೆ. ಸೊ ಆ ಬ್ಯಾಂಗ್ಳೂರ್ ಅಪಾರ್ಟ್ಮೆಂಟ್ಸ್ಗಳೆಲ್ಲ ಆರಾಮಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬಂಡೆಗಳೆಲ್ಲ ಇದೆ, ಬೋಟಿಂಗ್ ಇದೆ ಆ ಕಡೆ. ಒನ್ಸ್ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ನೋಡುವಂಥ ಪ್ಲೇಸ್ ಅಂತಲೇ ಹೇಳಬಹುದು.
ಸೊ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ನಾವು ಮನೆಗೆ. ಖುಷಿ ಆಯಿತು ನೋಡಿ. ಇನ್ನು ನಮ್ಮ ಪುಟಾಣಿ ಪುಟ್ಟ ಶ್ರೀವಿನ್ನು ತುಂಬ ತರಲೆ ಮಾಡ್ಕೊಂಡು ಹೋಗ್ತಿದ್ದಾನೆ. ಎತ್ಕೋತೀನಿ ಬಾ ಅಂದರೆ ಬರ್ತಾ ಇಲ್ಲ. ಈಗ ನಾನು ತೋರಿಸ್ತಾ ಇರೋದು ಪಕ್ಕದಲ್ಲಿ ರೆಸಾರ್ಟ್ ಇದೆ. ಇದು ವಡೇರಹಳ್ಳಿಲಿ ಒಂದು ಮೂರರಿಂದ ನಾಲ್ಕು ರೆಸಾರ್ಟ್ಗಳಿದೆ. ಆರಾಮಾಗಿ ಬ್ಯಾಂಗ್ಳೂರ ಸುತ್ತಮುತ್ತ ಇರೋರು ರೆಸಾರ್ಟಿಗೆ ಬರಬೇಕು ಅಂತಂದರೆ ಆರಾಮಾಗಿ ಒಂದು ದಿನ ಟೈಮ್ ಪಾಸ್ ಮಾಡಿ ಹೋಗ್ಬೋದು, ಎಂಜಾಯ್ ಮಾಡಿ ಹೋಗ್ಬೋದು ರೆಸಾರ್ಟಲ್ಲಿ ಅಂತ ಹೇಳ್ಬೋದು. ಹಾಗೆ ರೋಡಲ್ಲಿ ಏಕ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಅಕ್ಕಪಕ್ಕದಲ್ಲೆಲ್ಲ ಇವ್ರ ಗದ್ದೆಗಳೆಲ್ಲ ಇದೆಯಂತೆ, ತೋರಿಸ್ಕೊಂಡು ಹೋಗ್ತಾಯಿದ್ರು. ಸಿಟಿಯಲ್ಲಿರೋರ್ಗೂ ಕೂಡ ಸಮ್ ಟೈಮು ಈ ಥರ ಹಳ್ಳಿ ನೇಚರ್ಗಳು ತುಂಬ ಇಷ್ಟ ಆಗುತ್ತೆ. ಮಳೆ ಬರೋ ಹಾಗೆ ಬೇರೆ ಆಗಿದೆ, ಮೋಡ ತುಂಬ ಕವಿತಾ ಇದೆ. ಸೊ ಮನೆಗೆ ಹೋಗ್ಬಿಡೋಣ ಬಾ ಅಂತ ಹೇಳಿ ರಿಟರ್ನ್ ಕರ್ಕೊಂಡು ಹೋಗ್ತಾ ಇದ್ರು. ಎಷ್ಟೊಂದು ಜಮೀನು ಖಾಲಿ ಬಿದ್ದಿದೆ ನೋಡಿ, ಯಾರೂ ಮಾಡ್ಕೋತಾ ಇಲ್ಲ. ಇದನ್ನು ಕೂಡ ರೆಸಾರ್ಟ್ ಇದೆ. ಇಲ್ಲೊಂದು ಪುಟ್ಟ ಗಣೇಶನ ದೇವಸ್ಥಾನ ಕೂಡ ಇದೆ. ಇದು ಎರಡನೇ ಸಾರಿ ಮತ್ತೆ ಅರ್ಧ ದಾರಿಗೆ ಹೋಗಿ ಮತ್ತೆ ಇನ್ನೊಂದು ಯಾರೋ ಬಂದಿದ್ರು ಅಲ್ಲಿ, ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟ್ ಹಾಕಿ. Thank you for watching.